ಎಲ್ಲ ಬರೀತಾರಲ್ರಿ, ನಾ ಮಂತ್ರಿನೇ ಬಿಡೋದಿಲ್ಲ ಅಂದ್ರೆ ಬರೀತಾರ. ಮಂತ್ರಿ ಅಂದ್ಕೊಳ್ಳಿ ನಾ ಸಾಹೇಬ್ರು ಅನ್ನೋದು ಬಯೋಡೇಟಾ ಇದು ಅಮಿತ್ ಶಾ ಭೇಟಾಗು, ಅವ್ರ ಭೇಟಾಗು, ದೇಖೆಂಗೆ ಕರೆಂಗೆ, ಹಮ್ ಬೊಮ್ಮಾಯಿ ಕೋ ಬೋಲೆಂಗೆ, ಯಾರು ಬೋಲೆಂಗೆ ನಾಯ್ ಕರೆಂಗೆ ನಾಯ್. ಹಿಂಗೆ ನಾ ಬಿಜಾಪುರ ಕೆಟ್ಟ ರೊಕ್ಕ ತರುತ್ತೆ ಅಲ್ಲೇ ಇಡೀ ಬಿಜಾಪುರದಾಗ. ಮೊನ್ನೆ ಬಿಜಾಪುರ್ನಾಗ ಒಂದಿಟ್ಟು ಮಂದಿ ನೀವೇನೋ ಅದು ಕರೆ ಕೊಟ್ಟಿದ್ರತ್ತಲ್ರಿ BJP ಈ ಗುಂಡಿ ಮುಚ್ಚು ಕಾರ್ಯಕ್ರಮ. ನಮ್ಮ ಊರಾಗ ಗುಂಡಿನೇ ಇಲ್ಲ, ಏನು ಗುಂಡಿ ಮುಚ್ಚೋದು? ಗುಂಡಿನೇ ಇಲ್ಲ ಬಿಜಾಪುರ್ನಾಗ. ಚಲೋ ರೋಡ್ದಾಗ ಹಟ್ಲಾಕತ್ತಾರ ಕುರ್ಸಲೆ. ನಾನು ನೋಡಿ ಇದ್ದು ರೋಡ್ ಹಾಳು ಮಾಡಿದ್ವಿ ನಮ್ಮ ಕಡೆ, ನಾವೆಲ್ಲ ಮಾಡೀವಿ ನಾನು ಅಂದ್ರೆ ಅಷ್ಟು ಕ್ಲೀನ್ ಐತಿ ಇನ್ ಸಿಟಿ. ಅದಕ್ಕೆ ಮುಂದೆ ನಮ್ಮದು ಬಂದೇ ಬರ್ತದೆ. ಇಲ್ಲಿ ಗುರುಗಳು ಅಪ್ಪರ ಸಮಾಜ ಎಲ್ಲ ಗುರುಗಳು ಅದಾರ. ಎಲ್ಲ ಸಮಾಜ ಗುರುಗಳ ಜೋಡ ಚರ್ಚೆ ಮಾಡಿ ಎಲ್ಲ ಸಮಾಜಕ್ಕೂ ಸಾಮಾಜಿಕವಾಗಿ ಏನು ನ್ಯಾಯ ಕೊಡೋದು ಕೊಟ್ಟು ನಮ್ಮ ಸಮಾಜಕ್ಕೂ ಒಂದು ರೊಟ್ಟಿ ನಾವು ತುಕುಟಿ ನಾವು ತಗೋತೀವಿ ಅನ್ನೋಂಥ ಮಾತು ಎಲ್ಲರಿಗೂ ಹೇಳಿ, ಇವತ್ತು ಚೆನ್ನಮ್ಮನ ಆದರ್ಶ ನಿಮ್ಮೆಲ್ಲರಿಗಿದೆ. ಈಗಾಗಲೇ ಹೇಳದಂತೆ ನೀವು ಇಷ್ಟೆಲ್ಲ ಪ್ರಯತ್ನ ಮಾಡಿ ನಾನು 1,01,000 ರೂಪಾಯಿ ಕೊಡ್ತೀನಿ. ನಮ್ಮ ಸಿದ್ದು ಅಣ್ಣಂದು ನಾಳೆ ಅಲ್ಲಿ ಚೆನ್ನಮ್ಮಲ್ಲಿ ಎಸ್ ಡಿಕ್ಲೇರ್ ಆಯ್ತು ನೋಡು ಒಂದು. ಈ ಸಿದ್ದು ಅಣ್ಣಂದು ಡಿಕ್ಲೇರ್ ಆಗ್ಬೇಕಲ್ಲ. ಹಾಂ, 1 ಕೋಟಿ. ಎಸ್, ಎಲ್ಲರಿಗೂ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ.
ಒಂದು ವಿಶೇಷವಾದಂತ ಮಾಹಿತಿ ಇದೆ. ಇವರ ಶಕ್ತಿಯನ್ನ ನೋಡ್ಕೊಂಡು ಬಿಜೆಪಿ ಪಕ್ಷದವರು ತಾವಾಗೆ ಕರ್ಸ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ ಅವರು ಸ್ವಂತ ಪಕ್ಷ ಏನಾದ್ರು ಕಟ್ತೀನಂದ್ರೆ ಶ್ರೀಶೈಲ್ ಭಜಂತ್ರಿ ಅಣ್ಣವರು 1 ಕೋಟಿ ರೂಪಾಯಿ ಕೊಡೋದಕ್ಕೆ ರೆಡಿ ಆಗಿ.
ಇವತ್ತು ಚೆನ್ನಮ್ಮಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಅದ್ಭುತವಾದಂತ ಮೂರ್ತಿ ಉದ್ಘಾಟನೆ ಆಯ್ತು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಬಾಗಲಕೋಟೆ ಜಿಲ್ಲೆಯಲ್ಲಿ ತಾಲೂಕು ವೈಸು ಚೆನ್ನಮ್ಮನ ವೃತ್ತಗಳಾಗಿದ್ವು. ಚೆನ್ನಮ್ಮನ ಪ್ರತಿಮೆಗಳು ಫೈಬರ್ಲಾಗಿದ್ವು. ಕಂಚಿನ ಮೂರ್ತಿಯನ್ನು ಭಾಳ ಅಂದರೆ ನಮ್ಮ ಹಿರೇಪಡಿಸಲ್ಲಿ ಮಾಡಿದ್ರು ಸುಮಾರು ವರ್ಷಗಳ ಹಿಂದೆ. ಸ್ವಲ್ಪ ಅದು ಚಿಕ್ಕದಿತ್ತು. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಂಚಿನ ಮೂರ್ತಿಯನ್ನು ಮತ್ತು ಸುಸಜ್ಜಿತವಾಗಿರ್ತಕ್ಕಂಥ ಪೀಠದ ಮೇಲೆ ಚೆನ್ನಮ್ಮನ ಮೂರ್ತಿಯನ್ನು ಸುಮಾರು 30 ಅಡಿ ಎತ್ತರದಲ್ಲಿ ಕೂಡಿಸುವಂಥ ಭಾಳ ದೊಡ್ಡ ಐತಿಹಾಸಿಕ ಕಾರ್ಯವನ್ನು ಬಹುತೇಕ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾರೂ ಮಾಡಿದ್ದಿಲ್ಲ. ಆ ಕೆಲಸವನ್ನು ಚಿಕ್ಕ ಗ್ರಾಮ, ಚೊಕ್ಕ ಗ್ರಾಮ, ಅಚ್ಚುಮೆಚ್ಚಿನ ಗ್ರಾಮ ಆಗಿರ್ತಕ್ಕಂಥ ನಮ್ಮ ಬನಹಟ್ಟಿ ರಬಕವಿ ತಾಲೂಕಿನ ಮದಬಾವಿಯಲ್ಲಿ ಮಾಡಿದ್ದು ಒಂದು ವಿಶೇಷ ಕಾರಣ. ಚಿಕ್ಕ ಗ್ರಾಮದವರು ಹೆಂಗಪ್ಪ ಮಾಡಬೇಕು ಅನ್ನುವಂಥ ಕನಸು ಕಾಣುವಂಥ ಸಂದರ್ಭದಲ್ಲಿ 3 ವರ್ಷಗಳ ಕಾಲ ತಪಸ್ಸು ಮಾಡ್ದಂಗೆ ಮಾಡಿ ಈ ಒಂದು ಕಂಚಿನ ಮೂರ್ತಿ ಮಾಡಿ ಈ ನಾಡಿಗೆ ಲೋಕಾರ್ಪಣೆ ಮಾಡಿದ್ದಾರೆ. ಇದರಿಂದ ಏನಾಗತ್ತಪ್ಪ ಅಂದರೆ ಚೆನ್ನಮ್ಮ ಇವತ್ತು ಕೇವಲ ಕಿತ್ತೂರಿಗೆ ಮಾತ್ರ ಸೀಮಿತವಲ್ಲ, ಬೆಳಗಾವಿಯ ಜಿಲ್ಲೆಗೆ ಮಾತ್ರ ಸೀಮಿತವಲ್ಲ, ಚೆನ್ನಮ್ಮನ ದೇಶಭಕ್ತರು ಇಡೀ ಕರ್ನಾಟಕದ ಪ್ರತಿ ಹಳ್ಳಿಯಲ್ಲಿದ್ದಾರೆ. ಪ್ರತಿ ಹಳ್ಳಿಯಲ್ಲಿ ಈ ರೀತಿ ಚೆನ್ನಮ್ಮನ ಪ್ರತಿಮೆಗಳ ಮೂಲಕವಾಗಿ ದೇಶ ಪ್ರೇಮವನ್ನು, ಸ್ವಾಭಿಮಾನವನ್ನು ಮೈಗೂಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮೂರ್ತಿ ಮಾಡಿದ್ದಾರೆ. ಹಾಗಾಗಿ ಮೂರ್ತಿಯನ್ನು ಮಾಡಿದ ತಕ್ಷಣವೇ ಚೆನ್ನಮ್ಮ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಅಷ್ಟಕ್ಕೆ ನಾವು ಸೀಮಿತ ಆಗೋದು ಬೇಡ. ಆ ತಾಯಿ ಹೆಸರಲ್ಲಿ ಶಾಲೆಗಳನ್ನು ಮಾಡೋಣ, ಆ ತಾಯಿ ಹೆಸರಲ್ಲಿ ಲೈಬ್ರರಿ ಮಾಡೋಣ, ಆ ತಾಯಿ ಹೆಸರಲ್ಲಿ ಸಮುದಾಯ ಭವನ ಮಾಡೋಣ, ಸಾಧ್ಯವರ ತಾಯಿ ಹೆಸರಲ್ಲಿ ನಾವು ವಿದ್ಯಾರ್ಥಿ ನಿಲಯಗಳನ್ನು ಮಾಡೋಣ, ಆಸ್ಪತ್ರೆ ಮಾಡೋಣ. ಈ ಮೂಲಕವೇ ಚೆನ್ನಮ್ಮನ ಇತಿಹಾಸವನ್ನು ಇನ್ನಷ್ಟು ಪ್ರಜ್ವಲಗೊಳಿಸುವ ಪ್ರಯತ್ನವನ್ನು ಸಮಾಜ ಬಾಂಧವರು ಉಳಿದ ಸಮುದಾಯದವರ ನೆರವಿನೊಂದಿಗೆ ಮಾಡುವ ಕೆಲಸ ಮಾಡೋಣ.
ಗುರುಗಳೇ, ಈಗ 1000 ಜನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮಾಡಬೇಕು ಅಂತೇಳಿ ಪ್ರಸ್ತಾಪ ಆಯ್ತು. ಅದು ಯಾವಾಗ ಉದ್ಘಾಟನೆ ಮಾಡ್ತೀರಿ ಮತ್ತು ಅದು ಯಾವಾಗ ಪ್ರಾರಂಭ ಆಗ್ಬೋದು?
ಅಂದರೆ ಈಗ ತಾನೇ ಅದು ವಿಚಾರ ಪ್ರಸ್ತಾಪವನ್ನು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರು ವಿಜಯಪುರದ ಶಾಸಕರಾದ ಬಸವನ ಪಾಟೀಲ್ ಅವರು ಹೇಳಿದ್ದಾರೆ. ಸಿದ್ಧಗಂಗಾ ಮತ್ತು ಕೊಪ್ಪಳದ ಗವಿಮಠದ ಮಾದರಿಯಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ 1,000 ಮಕ್ಕಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ 50%, ಉಳಿದ ಸಮುದಾಯದ ಬಡ ಮಕ್ಕಳಿಗೆ 50%, ಈ ರೀತಿಯಾಗಿ ಒಂದು ವಸತಿ ನಿಲಯವನ್ನು, ಪ್ರಸಾದ ಮತ್ತು ವಸತಿ ನಿಲಯವನ್ನು ಮಾಡಬೇಕು, ವಿದ್ಯಾರ್ಥಿಗಳ ಪ್ರಸಾದ ನಿಲಯ, ವಿದ್ಯಾರ್ಥಿ ನಿಲಯವನ್ನು ಮಾಡಬೇಕು ಅಂತೇಳಿ ಅವರ ಭಾಳ ದೊಡ್ಡ ದೂರದೃಷ್ಟಿ ಇದೆ. ಹಾಗಾಗಲೇ ಈಗಾಗಲೇ 4 ಎಕರೆ ಭೂಮಿಯನ್ನು ಧಾರವಾಡ ಮತ್ತು ಬೆಳಗಾವಿ ನಡುವೆ ಚೆನ್ನಮ್ಮನ ಕಿತ್ತೂರಲ್ಲಿ ಈಗಾಗಲೇ ಅದು ನೋಡಿದ್ದೀವಿ. 100% ಅದನ್ನೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನೂ ಭೂಮಿಗಳನ್ನು ನೋಡೋ ಪ್ರಯತ್ನ ಮಾಡ್ತಿದ್ದಾರೆ. ನೋಡ್ಕೊಂಡು ಅತಿ ಶೀಘ್ರದಲ್ಲಿ ಅದಕ್ಕೊಂದು ನೀಲನಕ್ಷೆ ತಯಾರು ಮಾಡಿ ಒಂದು ಯೋಜನೆ ಮಾಡಿಕೊಂಡು ಎಲ್ಲರ ಸಹಕಾರ ಪಡ್ಕೊಂಡು ಅದನ್ನು ಅನುಷ್ಠಾನಗೊಳಿಸುವಂಥ ಕೂಡಲ ಸಂಗಮದ ಪಂಚಮಸಾಲಿ ಪೀಠ, ಮೂಲ ಪೀಠ ಕೂಡಲ ಸಂಗಮದಲ್ಲಿ ಇದ್ದುಕೊಂಡೇ ಶಾಖಾ ಮಠವನ್ನು ಚೆನ್ನಮ್ಮನ ಕಿತ್ತೂರಲ್ಲಿ ಮಾಡಬೇಕು ಅನ್ನುವಂಥ ಆಲೋಚನೆ.
ಗುರುಗಳೇ, ಇವತ್ತು ಹಾಸ್ಟೆಲ್ ವಿಷಯ ಬಂದಾಗ ಸಾಕಷ್ಟು ಜನ ಅಲ್ಲಿ ನಾನು ಇಷ್ಟು ಕೊಡ್ತೀನಿ, ಸೌದಿ ಸಾಹೇಬ್ರು 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಸಿದ್ದು ಕೊನ್ನೂರ್ ಅವರು 10 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಇದು ಇಷ್ಟು ಇದನ್ನೆಲ್ಲ ನೋಡಿದ ಕೂಡಲೇ ಎಷ್ಟು ದಿನದೊಳಗೆ ಸ್ಟಾರ್ಟ್ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ? ಉತ್ಸಾಹ ಜನರಲ್ಲಿ ಸಾಕಷ್ಟು ಐತಿ.
ಅಲ್ಲ, ಕೊಡುವಂಥ ಕೈಗಳು ಸಾವಿರ ಇದಾರೆ. ಇದುವರೆಗೆ ನಾನು ಯಾರಿಗೆ ಜೋಳಿಗೆ ಹಾಕಿಲ್ಲ, ಕೇಳಿಲ್ಲ. ಇನ್ಮೇಲೆ ಸಮಾಜದ ಮಕ್ಕಳಿಗೋಸ್ಕರವಾಗಿ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ದೆ. ಇನ್ಮೇಲೆ ಸಮಾಜದ ಮಕ್ಕಳಿಗೆ, ಹಸಿದಂಥ ಮಕ್ಕಳಿಗೆ ಅನ್ನ ಕೊಡಲಿಕ್ಕೆ, ಹಸಿದಂಥ ಜ್ಞಾನದ ಹಸಿವಿನಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಜೋಳಿಗೆ ಹಾಕ್ತೀನಿ. ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಎಲ್ಲ ಯಾರು ಸಹ ಇಲ್ಲ ಅಂತ ಒಳ್ಳೆ ಕಾರ್ಯಕ್ಕೆ ಎಲ್ಲರ ಸಹಕಾರ ಪಡ್ಕೊಂಡು, ಬಡವರಿಂದ ಹಿಡ್ಕೊಂಡು ಉಳ್ಳವನವ್ರಿಗೆ ಇರ್ತಕ್ಕಂಥ ಎಲ್ಲರ ಸಹಕಾರ ಪಡ್ಕೊಂಡು ಆ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸುವ ಪ್ರಯತ್ನವನ್ನು ಮಾಡ್ತೀನಿ.
ನನ್ನ ಹೆಸರು ಸದಾಶಿವ ಬಸಪ್ಪ ಪಟ್ಟಣಶೆಟ್ಟಿ ರೀ.
ಈಗ ನೀವು 3 ವರ್ಷದಿಂದ ಪ್ರಯತ್ನ ಮಾಡಿ ಚೆನ್ನಮ್ಮಂದ ಮೂರ್ತಿ ಕುಣಸಕ್ ಪ್ರಯತ್ನ ಆತು. ಇದು ಇಷ್ಟು ಮಾಡ್ಬೇಕಾದ್ರೆ ನಿಮ್ಗೆ ಏನೆಲ್ಲ ತೊಂದರೆಗಳು ಬಂದು ಮತ್ತೆ ಯಾವ ರೀತಿ ಪ್ರಯತ್ನ ಮಾಡಿದ್ರಿ?
ಏನು ತೊಂದರೆ ಅಂತ ಏನಿಲ್ಲ ಸರ್, ನಮ್ಮೆಲ್ಲ ಸಮಾಜ ಬಂದವ್ರು ಎಲ್ಲರೂ ಕಲ್ಕೊಂಡು ಕೆಲಸ ಮಾಡಿದ್ರಿ, ಎಲ್ಲರೂ ಸಹಾಯ ಸಹಕಾರ ಮಾಡ್ಯಾರು, ಒಳ್ಳೆ ಕೆಲಸ ಮಾಡಿ ಮದುವೆ ಅಂದ್ರೆ ಎಲ್ಲ ಕಾರ್ಯಕ್ರಮ ಚಲೋ ಆಗೈತ್ರಿ.
ಚಲೋ ಆಗೈತಿ. ಅಂದ್ರೆ ಇವತ್ತಿಷ್ಟೆಲ್ಲಾ ಮಂದಿ ಸೇರಿದ್ರು ಮತ್ತೆ ಇಲ್ಲೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಜಿಲ್ಲಾದವ್ರು ಸಮಾಜದವ್ರು ಬಂದಿರು ಸಾಕಷ್ಟು ಜನ.
ಹಾಂ ಸರ್,
ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತು? ಹಿಂಗೆಲ್ಲ ಕಾರ್ಯಕ್ರಮ ಆಕೈತೆ ಅಂತ ಅನ್ಕೊಂಡಿದ್ರಿ?
ಕಾರ್ಯಕ್ರಮದ ಫುಲ್ ಖುಷಿ ಆದ ಸರ್.
ಹಾ, ಖುಷಿ ಆಯ್ತು.
ಸ್ಟ್ಯಾಚು ಎಷ್ಟು ಅನುದಾನ ಅಮೌಂಟ್ನಾಗ ಇದನ್ನ
ಅಮೌಂಟ್ ಟೋಟಲ್ ಇದು ಫೈನಲ್ ಆಗ್ಬೇಕಾದ್ರೆ 42 ಲಕ್ಷ ರೂಪಾಯಿ.
ಎಲ್ಲರೂ ದಾನಿಗಳು ಕೊಟ್ಟಿದ್ರು.
ದಾನಿಗಳು ಕೊಟ್ಟಾರಿ, ನಾವು ಸಾಕಟ್ಟು ಹಾಕಿವ್ರಿ, ಎಲ್ಲರೂ ನಮ್ಮ ಸಮಾಜದವ್ರು ಎಲ್ಲರೂ
ಮತ್ತೇನು ಹೇಳಕ್ ಇಷ್ಟ ಸಮಾಜ?
ಆಯ್ತು ಸರ್.
ತಗೋ.